ಹೊಸಪೇಟೆಯಲ್ಲಿ ಜರುಗಿದ ವಿಜಯನಗರ ಜಿಲ್ಲಾ ಸಾಮಿಲ್ ಮಾಲೀಕರ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ವಿಜಯನಗರ ಕ್ಷೇತ್ರದ ಶಾಸಕರಾದ ಎಚ್ಆರ್ ಗವಿಯಪ್ಪನವರು ಪಾಲ್ಗೊಂಡು ಶುಭ ಹಾರೈಸಿ ಸಮ್ಮೇಳನದ ಬಗ್ಗೆ ತಮ್ಮ ಅನಿಸಿಕೆ ಸೂಚನೆಗಳನ್ನು ನೀಡಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಸಂಘದ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಸದಸ್ಯರು ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಇವತ್ತು ನಮ್ಮ ಸಾಮಿಲ್ ಅಸೋಸಿಯೇಷನ್ ಅವರು ಮುಂಚೆನಿಂದ ನಮಗೆ ಸಲಹೆಗಳು ಕೇಳ್ತಾ ಇದ್ರು. ಆದರೆ ಶಾಸಕನಾಗಿ ನಾನೊಂದು ಅವರಿಗೊಂದು ಮಾರ್ಗದರ್ಶನ ಕೊಡಬೇಕಾಗಿತ್ತು. ಅದು ನನ್ನ ಧರ್ಮ, ನಾನು ಹೇಳಬೇಕಾಗಿದೆ. ಅದು ಹೇಳ್ದಂಗೆನೆ ಪಾಪ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಅವರಿಗೆಲ್ಲ ಶುಭ ಕೋರ್ತಾ ಇದ್ದೀನಿ. ಎಂಟೈರ್ ಸಾಮಿಲ್ ಅಸೋಸಿಯೇಷನ್ ಅವರಿಗೆ. ಇವತ್ತು ನಮ್ಮ ವಿಜಯನಗರ ಜಿಲ್ಲೆನಲ್ಲಿ ಏನಿಲ್ಲ ಅಂದ್ರೆಗಿನ 1 ಲಕ್ಷ ಮೇಲೆ ಎಕರೆ ಮೇಲೆ, ಹೆಕ್ಟರ್ಸ್ ಮೇಲೆ ಇವತ್ತು ನಮ್ಮ ಅರಣ್ಯ ಇದೆ. ಅದು ಹೆಚ್ಚು ಕಡಿಮೆ ಇಡೀ ಅರಣ್ಯ ನಮ್ಮ ಜಿಲ್ಲೆನಲ್ಲಿ, ನಮ್ಮ ವ್ಯಾಪ್ತಿನಲ್ಲಿರೋದು ಒಂದು ಹೊಸಪೇಟೆ, ತಾಲೂಕ ಮತ್ತೆ ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು 70ರಿಂದ 80% ಅರಣ್ಯ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಹೊಸಪೇಟೆ ತಾಲೂಕಿನಲ್ಲಿ 43,000 ಎಕರೆ, ಅಂದರೆ ಹೆಕ್ಟರ್ಸ್ ಅರಣ್ಯ ಪ್ರದೇಶ ನಮ್ಮ ತಾಲೂಕು ವ್ಯಾಪ್ತಿ ಒಳಗಡೆ ಬರುತ್ತೆ. ಹಾಗಾಗಿ ಬಹಳಷ್ಟು ಜವಾಬ್ದಾರಿ ನಮಗೆ ACF ಸಾಹೇಬರಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ರೇಂಜ್ ಫಾರೆಸ್ಟರ್ ಅವ್ರಿಗೆ ಬಹಳಷ್ಟು ಜವಾಬ್ದಾರಿ ಇದೆ. ಯಾಕಂದ್ರೆ ಅವರು ಜವಾಬ್ದಾರಿಯಿಂದಲೇ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಇದು ನಮ್ಮ KEMRC fund ಬರೋದ್ರಿಂದ ಬಹಳಷ್ಟು ಅರಣ್ಯ ಪ್ರದೇಶ ಮತ್ತೆ ಅದಕ್ಕೆಲ್ಲ ಬೆಳೆಸಲಿಕ್ಕೆ ಬಹಳಷ್ಟು ಯೋಜನೆಗಳು ಇಟ್ಕೊಂಡಿದ್ದಾರೆ. ಅವ್ರು ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅರಣ್ಯ ಅವ್ರು ಬೆಳೆಸಿದಷ್ಟು ನಮ್ಮ ಸಾಮಿಲ್ ಅಸೋಸಿಯೇಷನ್ ಅವರಿಗೆ ಒಂದು ದಾರಿ ಆಗುತ್ತೆ. ಹಾಗಾಗಿ ಅವರು ಎಲ್ಲರೂ ಇವಾಗ ತನಕ ನಾನು ನೋಡ್ತಾ ಇದ್ದೀನಿ, ನಾನು ಒಂದೆರಡು ವರ್ಷ ಆಯ್ತು, 2.5 ವರ್ಷ ಆಯ್ತು ಬಂದು, ಎಲ್ಲ ಅಧಿಕಾರಿಗಳು ಅರಣ್ಯ ಬೆಳೆಸ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಇವತ್ತು ಅರಣ್ಯ ಪ್ರದೇಶ ಹೆಚ್ಚಾಗಿದೆ. ಮುಂಚೆ 10 ವರ್ಷ ಹಿಂದ್ಗಡೆ ಏನು ಅರಣ್ಯ ಪ್ರದೇಶ ಇತ್ತು, ಇವಾಗ 10 ವರ್ಷ ಆದ್ಮೇಲೆ ಇವತ್ತು ನೋಡ್ತಾ ಇದ್ದೀವಿ ಅರಣ್ಯ ಬಹಳಷ್ಟು ಸಂರಕ್ಷವಾಗಿ ಬೆಳೆಸ್ತಾ ಇದ್ದಾರ. ಹಾಗಾಗಿ ಅದಕ್ಕೆಲ್ಲ ನಾವು ನಮ್ಮ ಅರಣ್ಯ ಇಲಾಖೆಯವರಿಗೆ ಅದಕ್ಕೆ ಕೃತಜ್ಞತೆಗಳು ನಾವು ಸಲ್ಲಿಸಬೇಕಾಗಿದೆ. ಹಾಗೆ ನಮ್ಮ ಸಾಮಿಲ್ ಅಸೋಸಿಯೇಷನ್ ಇವತ್ತಿನಿಂದ ಏನೆಲ್ಲ ಇದು ಬಂದಿರೋದು, ನಮ್ಮ ವಿಜಯನಗರ ಕಾಲದಿಂದ ಬಂದಿದೆ. ಬಟ್ ಎಲ್ಲದಕ್ಕಿಂತ ಹೆಚ್ಚು ನಮ್ಮ ತುಂಗಭದ್ರಾ ಡ್ಯಾಮ್ ಇವತ್ತೇನ ಈ ಸ್ಥಿತಿಗೆ ನಿಂತಿದೆ 75 ವರ್ಷದಿಂದ ಅಂದ್ರೆಗಿನ ತಮ್ಮೆಲ್ಲ ಕಾಂಟ್ರಿಬ್ಯೂಷನ್ ಇಂದನೇ ಇವತ್ತು ಆ ಡ್ಯಾಮ್ ಕಟ್ಟಲಿಕ್ಕೆ ಸಾಧ್ಯತೆ ಆಗಿದೆ. ಆಗಿನ ಕಾಲಕ್ಕೆ ಅವತ್ತೇನು ಕ್ರೇನ್ಸ್ ಇದ್ದಿಲ್ಲ, ಟೆಕ್ನಾಲಜಿ ಇದ್ದಿಲ್ಲ, ಏನಿದ್ದಿಲ್ಲ, ಏನ್ ಕಟ್ಟಬೇಕು ಇದ್ರು ನಮ್ಮ ಸಾಮಿಲ್ ಅಸೋಸಿಯೇಷನ್ ಅವರು ಸಾಕಷ್ಟು ಸಾಹಸ ಅದರಲ್ಲಿ ಕೈಗೊಂಡದಕ್ಕೋಸ್ಕರ ಇವತ್ತು ಇಂಥ ದೊಡ್ಡ ಡ್ಯಾಮ್ನಿಂದ 2-3 ರಾಜ್ಯಗಳಿಗೆ ಇವತ್ತು ನೀರು ಸಂಗ್ರಹಣೆ ಮಾಡ್ಲಿಕ್ಕೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಪ್ರಾಂತಕ್ಕೊಂದೇ ನಮ್ಮ ಕರ್ನಾಟಕ ನಮ್ಮ ಕಮಾಂಡ್ ಏರಿಯಾಗೆ 1 ಮಿಲಿಯನ್ ಹೆಕ್ಟರ್ಸ್ ತನಕ ನೀರಾವರಿ ಆಗಿದೆ. ಮತ್ತೆ ಆಂಧ್ರ ಮತ್ತೆ ತೆಲಂಗಾಣ ಪ್ರಾಂತ ತಗೊಂಡ್ರಿಗಿನ ಅದೊಂದು 1 ಮಿಲಿಯನ್, ಒಂದು 2 ಮಿಲಿಯನ್ ಹೆಕ್ಟರ್ಸ್ ಇಂಥ ದೊಡ್ಡ ಡ್ಯಾಮ್ನಿಂದ ಇವತ್ತು ನಿಮ್ಮದೊಂದು ಕೊಡುಗಿನಿಂದ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಸಾಮಿಲ್ ಅಸೋಸಿಯೇಷನ್ ಮೆಂಬರ್ಸ್ ಇನ್ನೂ ಸ್ವಲ್ಪ ಡೈವರ್ಸಿಫಿಕೇಶನ್ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ಇರೋ ಸಾಮಿಲ್ನಲ್ಲೇ ಇವಾಗ ನಮ್ಮ ವೃತ್ತಿ ಉಳಿಸ್ಕೋಬೇಕಂದ್ರೆ ನಾವು ಇವತ್ತು ಕಾರ್ಪೆಂಟರ್ಸು ಮುಂಚೆ ಸಿಕ್ಕಂಗೆ ಇವತ್ತು ಸಿಗ್ತಾ ಇಲ್ಲ. ಅದು ಇದ್ರೆಗಿನ ಪ್ರತಿ ಮನೆಗೆ ಒಂದು ಬಾಗ್ಲಾಗ್ಲಿ ಒಂದು ಕಿಟಿಕಿ ಮಾಡ್ಬೇಕಂದ್ರೆ ಯಾರು ಕೇಳಿದ್ರು ಕೂಡ ಅಲ್ಯೂಮಿನಿಯಂ ಕಿತ್ತಲು ಕಟ್ಟಿಗೆ ಬಾಗ್ಲ ಇರ್ಬೇಕನ್ನೋದು ಎಲ್ಲರೂ ಬಯಸ್ತಾರೆ. ಅದಕ್ಕಂದ್ರೆ ಒಂದು ಗ್ರೀನ್ ರೆವಲ್ಯೂಷನ್ ಆಗುತ್ತೆ ಅನ್ನೋದೊಂದು ಭಾವನೆಯಿಂದ ಅದು ಮಾಡ್ತಾ ಇದ್ದಾರೆ. ಆದರೆ ಅದನ್ನಲ್ಲಿ ಸ್ವಲ್ಪ ಟ್ರೈನಿಂಗ್ ಕೊಡೋಕ್ಕೆ ಒಂದು ಡೈವರ್ಸಿಫಿಕೇಶನ್ ಆಗಬೇಕು. ಪ್ಲಸ್ ಇವಾಗ ಏನಂದ್ರೆ ತಾವು ಒಂದು ಸೊಸೈಟಿ ಥರ ಒಂದು ಮಾಡಿಕೊಂಡು ನಮ್ಮ ವಿಜಯನಗರ ಜಿಲ್ಲೆನಲ್ಲೇ ಒಂದು ಸಾಮಿಲ್ ಅಸೋಸಿಯೇಷನ್ ಕೋಆಪರೇಟಿವ್ ಸೊಸೈಟಿ ಮಾಡಿಕೊಂಡು ಅದರಿಂದ ನೀವು ಸಹಕಾರ ಮಾಡಿಕೊಂಡ್ರೆ ಸಾಕಷ್ಟು ಏನಂದ್ರೆ ಅಲ್ಲಿ ಕೆಲಸ ಮಾಡುವವರಿಗಾಗ್ಲಿ, ಯಾರಿಗಾನ ಉದ್ಯೋಗ ಕೊಡ್ಲಿಕ್ಕಾಗ್ಲಿ, ಇವಕ್ಕೆಲ್ಲ ಒಂದು ಆಸ್ಪದ ಆಗುತ್ತೆ. ದಯವಿಟ್ಟು ನಮ್ಮ ರಾಜ್ಯ ಅಧ್ಯಕ್ಷರಾದ ಅರ್ಜುನ್ ಪಾಟೀಲ್ ಅವರಿಗೆ, ಯಾಕಂದ್ರೆ ಅವ್ರಿಗೆ ಸಾಕಷ್ಟು ಇಡೀ ರಾಜ್ಯದ ಬಗ್ಗೆ, ಸಾಮಿಲ್ ಬಗ್ಗೆ ಅವ್ರಿಗೆಲ್ಲ ಗೊತ್ತಿದೆ. ಹೊಸ ಹೊಸ ಟೆಕ್ನಾಲಜಿ ತಗೊಂಬರ್ಬೇಕು. ಪ್ಲಸ್ ಯಾಕಂದ್ರೆ ಇವತ್ತು ನಾವು ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ ನಾವು ಫೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಹಳಷ್ಟು ಈ ಚೈನಾನಿಂದ ಬೇರೆ ಇತರ ದೇಶದಿಂದ ಬರೋದ್ರಿಂದ ಆಕರ್ಷಣೆ ಆಗ್ತಾ ಇದ್ದಾರೆ ಜನಗಳು. ಹಾಗಾಗಿ ದಯವಿಟ್ಟು ತಾವೊಂದು ನಮ್ಮ ಜಿಲ್ಲೆ ಸಾಮಿಲ್ ಅಸೋಸಿಯೇಷನ್ ಅವರಿಗೆ ಒಂದು ಮಾರ್ಗದರ್ಶನ ನೀವು ಮಾಡಿಕೊಡ್ಬೇಕು. ಅದೇ ರೀತಿಯಾಗಿ ಎಲ್ಲದಕ್ಕಿಂತ ಹೆಚ್ಚು ಇವಾಗ ನಮ್ಮ ರಾಜ್ಯ ಸರ್ಕಾರ ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಒಂದು ವರದಿ ಇವತ್ತು ನಿನ್ನೆಯಿಂದ ಸಮೀಕ್ಷೆ ನಡೀತಾ ಇದೆ. ಅದರಲ್ಲಿ ಮೇನ್ ಏನಂದ್ರೆ ತೆಲಂಗಾಣ ರಾಜ್ಯ ಬರೇ ಜಾತಿ ಗಣತಿ ಒಂದೇ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯ ಜಾತಿ ಗಣತಿ ಅಲ್ಲ, ಸೆಕ್ಷನ್ ಇದು ಇನ್ಕ್ಲೂಡಿಂಗ್ ನಮ್ಮ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಬಗ್ಗೆ ಮೂರು ಬಗ್ಗೆ ಅದು ತಗೊಂಡಿದ್ದಾರೆ. ಪಕ್ಕದ ರಾಜ್ಯದವರು ಗಣತಿ, ಜಾತಿ ಗಣತಿ ಮಾಡಿದಾರಾಗ್ಲಿ, ನಮ್ದು ಸೆಲ್ಫ್ ಅಸೆಸ್ಮೆಂಟ್ ಬಗ್ಗೆ ಇವತ್ತು ಎಲ್ಲ ಸರ್ವೆ ನಡೀತಾ ಇದೆ. ಪ್ರತಿ ಮನೆಗೆ ಇವತ್ತು ಟೀಚರ್ಸ್ ಬರ್ತಾ ಇದ್ದಾರೆ, ಆಫೀಸರ್ಸ್ನ ಮಾಡಿದ್ವಿ ನಮ್ಮ ರಾಜ್ಯ ಸರ್ಕಾರದಿಂದ, ಮತ್ತೆ ಅಂಗನವಾಡಿ ಅವರು ಟೀಚರ್ಸ್ ಅವರು ಬರ್ತಾ ಇದ್ದಾರೆ. ಯಾರು ಕ್ವಾಲಿಫೈಡ್ ಆಗಿದ್ದಾರೋ ಅವ್ರನ್ನೇ ಹಾಕಿದ್ವಿ. ನಮ್ಮ ಹೊಸಪೇಟೆ ತಾಲೂಕಿನಲ್ಲಿ 99,600 houses ಇದೆ, ಮನೆಗಳಿದೆ, 99,600 ಮನೆಗಳಿದೆ. ಅದರಲ್ಲಿ 873 ಆಫೀಸರ್ಸ್ನ ನೇಮಕ ಮಾಡಿದ್ದೀವಿ. ಅದಕ್ಕೆಲ್ಲ ಅದರಲ್ಲಿ ಟೀಚರ್ಸ್ ಬಂದರು, ಆಫೀಸರ್ಸ್ ಬಂದರು, ಅಂಗನವಾಡಿ ಟೀಚರ್ಸ್ ಕೂಡ ಬಂದಿದ್ದಾರೆ, ಕ್ವಾಲಿಫೈಡ್ ಅವರು. ಒಬ್ಬೊಬ್ಬರಿಗೂ ಒಂದು 10 ಮನೆ ಒಂದು ದಿವಸದಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿದೆ. ಒಂದು 100 ಮನೆಯಿಂದ 125 ಮನೆ ಇಡೀ ರಾಜ್ಯದಲ್ಲಿ ಆ ಸಮೀಕ್ಷೆ ಮಾಡಲಿಕ್ಕೆ ಒಂದು ಮಾಡಿದ್ದಾರೆ.